Hi, hello, ನಮಸ್ತೆ. Welcome back to our Belagavi couples YouTube channel. ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ಲಾಗ್ದ ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಲಾಗ್ದೊಳಗೆ ನಮ್ಮ ಮನೆದು home tour ಇರುತ್ತೆ. Home tour ಮಾಡ್ಬೇಕಂತ ಹೇಳಿ ನಿನ್ನೆ ನಿಮ್ಗೆ ಹೇಳಿ ನಮ್ಮ ಸಾಹೇಬರು ಇನ್ನೂ ಮಕ್ಕೊಂದಾರ. ಹೇಳ್ರಿ ಹೇಳ್ರಿ ಅಂತ ಹೇಳಿ ಎಷ್ಟು ಹೇಳ್ರಿ ಎಬ್ಸತ್ತಿಲ್ಲ. ಬರ್ರಿ, ಈಗ ನಮ್ಮ ಅತ್ತಿ ಬೈಯತ್ತಾರೋ, ಅವ್ರನ್ನ ಕರ್ಕೊಂಡು ಕೆಳಗಡೆ ಹೋಗ್ಬೇಕು ನಾನು. ನೋಡ್ರಿ ಗೈಸ್, ಸಾಹೇಬರು ಇನ್ನೂ ಮಕ್ಕೊಂದಾರ. ಹಲೋ ಹಲೋ, ಇವ್ರು ಹಿಂಗೆಲ್ಲ ಎಬ್ಸಿದ್ರೆ ಹೇಳಂಗಿಲ್ಲ ರೀ, ಹಿಂಗೆ ಹಿಂಗೆ ಚಕ್ ಅಂತ. Hi, good morning. Good morning ರೀ ಸರ್. ಹೇಳ್ತೇನಿಲ್ಲ? ಹ್ಞೂ.
Hello friends, good morning. ನಾ ಕೆಳಗೆ ಈಗ ಎದ್ದು ಬಂದೆ. ಅವರೆಲ್ಲ ರೆಡಿ ಆಗಕತ್ತಾರ, ಜಳಕ ಅದು ಮಾಡತ್ತಾರ. ನಾನು ಇನ್ನೂ ಈಗ ಎದ್ದು ಬಂದು ಹಲ್ಲು ತಿಕ್ಕಾಕತ್ತೇನೆ. ಹಲ್ಲು ಎದರಿಂದ ತಿಕ್ಕಾಕತ್ತೇನೆ ಅಂತ ನೋಡಿದ್ರೆ ನೀವು ಇಲ್ಲಿ ನೋಡ್ರಿ, ತೋರಿಸ್ತೀನಿ. ಇದರಿಂದ ಏನಿದು ಹಳ್ಳಿಯವ್ರಿಗೆ ಗೊತ್ತಿರುತ್ತೆ ಜಾಸ್ತಿ. ಹಳ್ಳಿ ಕಡೆ ಇದ್ದವ್ರಿಗೆ ಗೊತ್ತಿರುತ್ತೆ, ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಸಿಟಿಯವ್ರಿಗಂತೂ ಇದೆಲ್ಲ ಗೊತ್ತೇ ಇಲ್ಲ. ಹಳ್ಳಿ ಕಡೆ ಜೀವನ ಮಾಡಿದವ್ರಿಗೆ ಗೊತ್ತಿರುತ್ತೆ. ಹಳ್ಳಿ ಸಿಟಿ ಒಳಗೆ ಹುಟ್ಟಿ ಸಿಟಿ ಒಳಗೆ ಬೆಳೆದವ್ರಿಗೆ ಇದೆಲ್ಲ ಗೊತ್ತಿರಂಗಿಲ್ಲ. ಹಳೆಯ ಕಾಲದಂದು ಅವಾಗಿಂದ ಎಲ್ಲ ಭಾರಿ ಮಜಾ ನಾವು. ಈಗೆಲ್ಲ ಬೇರೆ ಬೇರೆ ಬಂದ್ಬಿಟ್ಟವು, ಈಗೆಲ್ಲ ಹೊಸ ಹೊಸ. ಹಳ್ಳಿ ಒಳಗೆ ಇರೋದು, ಹಳ್ಳಿ ಒಳಗೆ ಜೀವನ ಮಾಡೋದನ್ನ ಭಾರಿ ಬೆಸ್ಟ್ ಜೀವನ. ನಾವು ಯಾವುದೇ ಕಿರಿಕಿರಿ ಇಲ್ಲ, ಏನಿಲ್ಲ. ಮನ್ಸಿಗೆ ಬಂದಂಗೆ ಓಡಾಡ್ಕೊಂಡು, ಮನ್ಸಿಗೆ ಬಂದಿದ್ದು ಆಟ ಆಡ್ಕೊಂಡು. ಸಿಟಿ ಕಡೆ ಈಗೆಲ್ಲ ಒಂದಡಿ ಜಾಗನೂ ಸಿಗಂಗಿಲ್ಲ ಆಟ ಆಡೋಕೆ. ಆಡಿದ್ರೆ ಮನ್ಯಾಗ ಟೆರಸ್ ಮೇಲೆ ಇದ್ರೆ ಯಾವಾರ ಗ್ರೌಂಡ್ ಇರ್ತಾವೆ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಹಳ್ಳಿ ಜೀವನನ ಬೆಸ್ಟ್ ಅಂತ ನಾ ಹೇಳ್ತೀನಿ. ನೀವೇನು ಹೇಳ್ತೀರಿ ಕಮೆಂಟ್ ಮಾಡಿರಿ. ಓಕೆ, ಈಗ ಹಲ್ಲು ತಿಕ್ಕೊಳ್ಳೋಣ. ಹಲ್ಲು ತಿಕ್ಕೊಂಡು ಜಳಕ ಮಾಡಿ ನಾಷ್ಟ ಗಿಷ್ಟ ಮಾಡಿಕೊಂಡು ಇದೊಂದು home tour ಆಗಿರುತ್ತೆ. ಒಂದು ಸ್ವಂತ ಮನೆ home tour ಮಾಡ್ತೀವಿ. ನೆಕ್ಸ್ಟ್ ಇದು ಭಾಳ ಲಾಂಗ್ ಆಗಂಗೆ ಕಾಣಿಸ್ತೈತಿ, ನೋಡ್ತೀವಿ. ಇದು ಲಾಂಗ್ ಆಯ್ತಪ್ಪ ಅಂದ್ರೆ ಈ ವಿಡಿಯೋ ಇಲ್ಲಿಗೆ ಕಟ್ ಮಾಡಿ ನೆಕ್ಸ್ಟ್ ವಿಡಿಯೋದಾಗ ದೇವ್ರಿಗೆ ಹೋಗೋದು ಹಾಕ್ತೀವಿ. ಇಲ್ಲ ಎರಡೂ ಇದ್ರಾಗೆ ಬಂದರೂ ಬರ್ಬೋದು. ಸ್ವಲ್ಪ ಭಾಳ ಲಾಂಗ್ ಆಗ್ಬೋದು ಅನ್ನೋ ಕಾರಣಕ್ಕೆ home tour ಬೇರೆ, ಅಲ್ಲೇ ದೇವ್ರಿಗೆ ಹೋಗೋದು ಬೇರೆ, ಇದನ್ನು ಮಾಡ್ತೀವಿ. ಬರ್ರಿ ಹೋಗೋಣ ಈಗ. ಜಳಕ ಮಾಡಿ ಕಿಶಿಂದ ಮತ್ತೆ ಸಿಗ್ತೀನಿ.
ಅದನ್ನೇನು ಮಾಡೋದು ಗೊತ್ತಿರ್ತದೆ ಮೊಬೈಲ್ನ ತಕೊಂಡು ನಾ ಮಾಡೋದು ಹಂಗ ತಗೋತಂತ.
ದೋಸೆ ಮಾಡತ್ತಾರ, ದೋಸೆ ನಾಷ್ಟ ಮಾಡಮ್ ಬರ್ರಿ. Dosa special, old is gold dosa. ಅಕ್ಕಿ ಎಲ್ಲಿ ಹೋದಳು ಇನ್ನೊಬ್ಬಕ್ಕೆ ಮಾಡಿದಾಳೆ.
ಯಾವ ಬಜ್ಜಿ ತಗೋರಿ ತಿನ್ರಿ ಅಂತ ತಿನ್ನಲ್ಲ.
ನನಗಂತೂ ಬೇಡ, ಹೊಟ್ಟೆನ ಸಜ್ಜೆ.
ಏನ ಬಂದ ಕೊಡ್ಲಿ?
ಉಳ್ಳಾಗಡ್ಡಿ ಬಜ್ಜಿ ಅದಾವು,
ಹಾಂ ಹಾಂ ಕೊಟ್ಟು ಇದು ಗಟ್ಟಿ ಹಚ್ಕೋರಿ ಚಟ್ನಿ.
ರೊಟ್ಟಿ ಚಟ್ನಿ ಬಜ್ಜಿ ಅವ್ರಿಗೆ ಕೊಡು.
ಹ್ಞೂ, ಬೇಡ.
ಹಂಗೆ ಭಾಳ ಸಜ್ಜಿ ಬರ್ತಾವ.
ಮೂರು ನಾಲ್ಕು ಸತ ಆಯ್ತು.
ಇವರೇ ನೋಡ್ರಿ ನಮ್ಮಪ್ಪ, ಇವರು ಪೂಜೆ ಮಾಡತ್ತಾರ. ಆಮೇಲೆ ಇವರು ಇಲ್ಲ ಅದಾರ ನೋಡ್ರಿ, ಇವರು ನಮ್ಮ ಅಣ್ಣ, ಇವರು ನಮ್ಮ ಅಣ್ಣ ಅವರು. ಇವತ್ತು ಮದ್ವೆ ಐತಿ, ಮದ್ವೆಗೆ ಹೊಂಟಿದಾರೆ ಅವರು. ಈಕೆ ನೋಡ್ರಿ ಸೈಕಲ್ ಓಡ್ಸಾತಾಳ, ಬರಂಗಿಲ್ಲ ಬಿಡಂಗಿಲ್ಲ, ಸುಮ್ಮ ತೊಗೊಂಡು ಒತ್ತಾಡ್ಕೋತ ಅಡ್ಡಾಡೋದು ಅದನ್ನು.
ಹೊಡಿ ಅದ್ರ ಮ್ಯಾಗ ಕುಂತ್ ಕುಂತ್ಗಿಂತಿ ಮತ್ತು
ಮಮ್ಮಿ
ಆಟ ಮಾಡ್ಕೋತ ಹೋದ್ರೆ ಸೈಕಲ್ ಸೈಕಲ್ ಹೊಡ್ದಂಗೆ ಏನದ.
ಬಿಸ್ಕೆಟ್ ಹಾಕದಕ್ಕೆ ಬಿಸ್ಕೆಟ್ ಹಾಕಿಲ್ಲ.
ಕಿ ನಾಯಿ ಬೆಕ್ಕ ಹಂದಿ, ಅಲ್ಲಿ ಹಂದಿ ಅದಾವ ಹಿಡ್ಕೋತೇನ ಹಿಂದ.
ಇಲ್ಲ
ಇನ್ನೊಂದು ಬಿಸ್ಕಿಟ್ ಕೊಡ್ರಿ ಅದಕ್ಕೆ. ಎರಡು ಮೂರು ದಿನ ಇರೋದಾಕೈತಿ.
ಅದಕ್ಕೊಂದು ಹೆಸರು ಚಟ್ನಿ.
ನೋಡೋಣ ಏನೇನು ಆಗ್ತೈತಿ.
ಚುಕ್ಕು ಪುಕ್ಕು.
ಇಲ್ಲಿ ನೋಡ್ರಿ ಗಾರ್ಡನ್ ಮನೆ ಮುಂದೆಲ್ಲ ನಮ್ಮ ಮಮ್ಮಿ ಬೆಳೆಸಿದ ಗಾರ್ಡನ್ ಇದು. ಎಲ್ಲ ಗಾರ್ಡನ್ ಐತಿ. ಅದು ನಮ್ದು ಪತ್ರೆ ಶೆಡ್. ಇಲ್ಲೆಲ್ಲ ಜಾಗ. ಇದೊಂದು ಆಡು, ಅಲ್ಲಿ ಎರಡು ಮರಿ, ಇಲ್ಲೊಂದು ಮರಿ. ಇವ್ರು ನೋಡಿ ವಿಡಿಯೋ ಮಾಡತ್ತಾರ. ಇಲ್ಲೊಂದು ಎರಡು ನಾಯಿ ಮರಿ. ಅವತ್ತು ಬಂದಾಗ ಡೆಲಿವರಿ ಆಗಿದ್ದು ಇವು. ಎಷ್ಟು ದೊಡ್ಡ ಆಗ್ಯಾವ ನಾವು.
ವಿಡಿಯೋ.
ಫೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ಇನ್ನೇನು Home tour ಮಾಡ್ಬೇಕನ್ನೋಷ್ಟಿಗೆ ಇವರು ಊರಾಗ ಹೋಗಿ ಬರೋಣ ಅಂತಂದರು. ಯಾಕಂದ್ರೆ ನಾಳೆ ದೇವ್ರಿಗೆ ಹೋಗೋದೈತಲ್ಲ, ಉಡಿ ತುಂಬೋ ಕಾರ್ಯಕ್ರಮ ಐತಿ ದೇವರಿಗೆ. ಹಾಗಾಗಿ ಅದಕ್ಕೆಲ್ಲ ಪ್ರಿಪರೇಷನ್ ಮಾಡ್ಕೋಬೇಕಲ್ಲ, ಏನೇನು ಬೇಕು ಏನೇನು ಎಲ್ಲ ತೊಗೋಬೇಕಲ್ಲ, ಟೈಮ್ ಭಾಳ ಹೋಗ್ತೈತೆ ಅದಕ್ಕೆ ಎಲ್ಲ ತೊಗೋಬೇಕಂದ್ರೆ. ಅದಕ್ಕೆ ಊರಾಗ ಬಂದು ಊರಾಗ ಬಂದು ಇವರು ಎಲ್ಲ ಬಳೆ ಹಾಕ್ಸ್ಕೊಂಡ್ರು. ಬಳೆ ಹಾಕ್ಸ್ಕೊಂಡು ದೇವ್ರ ಬಳೆ ತೊಗೊಂಡ್ರು. ದೇವ್ರ ಬಳೆ ತೊಗೊಂಡು ಮತ್ತು ದೇವ್ರ ಅಂಗಿ, ಉಡೆ ಪಿತಾಂಬ ನಾವು ಏನೇನು ಹಬ್ಬ ಎಲ್ಲ ತೊಗೋಬೇಕಲ್ಲ. ಒಂದಿನ ಚಂದನ ಟೈಮ್ ಇದ್ರಾಗೆ ಹೋಗ್ತೈತೆ ರೀ. ನೀವು ಅದ್ರಾಗ ಹೆಣ್ಮಕ್ಳು ಏನು ಕಂಡಿದ್ದನ್ನು ನೋಡ್ಕೋತ ನಿಂತ್ರಪ್ಪ ಅಂದ್ರೆ ಮುಗಿದು ಹೋತು. ತಾಸಲ್ಲ, ಎರಡು ತಾಸಲ್ಲ, ಮೂರು ತಾಸಲ್ಲ, ಆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಮತ್ತು ಅದಾಗೇನ ಅರ್ವಿ ಅಂಗ್ಡಿಗೆ ಬಂದರು. ಅರ್ವಿ ಈಗ ಮತ್ತು ದೇವರಿಗೆ ಸೀರೆ ತೊಗೋಬೇಕಲ್ಲ, ದೇವ್ರ ಸೀರೆ ಅದು ತೊಗೊಂಡು ಹಂಗೆ ತೊಗೊಳ್ಳೋಟ್ಟಿಗೆ ಟೈಮ್ ಭಾಳ ಆಯ್ತು. ಟೈಮ್ ಹೊತ್ತ ಮುಣ್ಗಾಕ ಬತ್ರಿ ಎಲ್ಲ ತೊಗೊಳ್ಳೋಟ್ಟಿಗೆ. ಹಂಗೆ ಸ್ವಲ್ಪ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಸಂದು ಬಸವನ ಬಾಗೇವಾಡಿ ಒಳಗೆ ಬಸವಣ್ಣವರ ದೇವಸ್ಥಾನ ಫುಲ್ ಫೇಮಸ್ ಅಲ್ಲ, ನಿಮ್ಗೆ ಗೊತ್ತಿರ್ಬೋದು, ನೋಡಿರ್ಬೋದು. ಹಂಗೆ ಸ್ವಲ್ಪ ದೇವ್ರ ದರ್ಶನ ಮಾಡ್ಕೋಬೇಕಂತೇಳಿ ಹಂಗೆ ಬಸವಣ್ಣನ ಗುಡಿಗೆ ಬಂದ್ರೆ ಬಂದು ಬರ್ರಿ ಒಳಗೆ ಹೋಗೋಣ, ಬಸವಣ್ಣನ ದರ್ಶನ ಮಾಡ್ಕೊಳ್ಳೋಣ. ದರ್ಶನ ಮಾಡಿಕೊಂಡು ನೋಡೋಣ, ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಟೈಮ್ ಸಿಕ್ಕರೆ Home tour ಮಾಡೋಣ, ಇಲ್ಲಾಂದ್ರೆ ನಾಳೆನೂ ಆಗಂಗಿಲ್ಲ. ಯಾಕಂದ್ರೆ ನಾಳೆ ಅಲ್ಲಿ ದೇವ್ರಿಗೆ ಹೋಗಿ ಬಂದು ಅಲ್ಲಿ ಲೇಟ್ ಆಗ್ತೈತಿ, ಬರೋಣ ಹಂಗೆ ಊರಿಗೆ ಹೋಗ್ಬೇಕಾಗ್ತೈತಿ. ಹಾಗಾಗಿ ಟೈಮ್ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ. ಟೈಮ್ ಸಿಕ್ಕರಂತೂ ಪಕ್ಕಾ Home tour ಮಾಡೇ ಮಾಡ್ತೀವಿ, ಮಾಡ್ಕೊಂಡು ಹೋಗ್ತೀವಿ, ಮಾಡ್ತೀವಿ. ನೋಡೋಣ, ಮುಂದಿನ ಮುಂದೆ ವಿಡಿಯೋದಾಗ ನೋಡಿರಿ ಗೊತ್ತಾಗತ್ತೆ. ಓಕೆ, ಈಗ ಬರ್ರಿ ದೇವ್ರ ದರ್ಶನ ಮಾಡಿಕೊಂಡು ಮನೆ ಕಡೆ ಹೋಗೋಣ.
ಓಕೆ, ಫೈನಲ್ ಆಗಿ ಮನೆಗೆ ಬಂದೀವ್ರಿ. ಯಾಕಂದ್ರೆ ಟೈಮ್ ಇತ್ತು, ಇನ್ನೂ ಹೊತ್ತು ಮುಣಗಕ್ಕೆ ಬಂದಿತ್ತು. ಹಂಗಾಗಿ ಬೇಡ ಬೇಡ ಕಿರಿಕಿರಿ ಅಂತೇಳಿ ನಾಳೆ ನಾಡ್ದು ಅನ್ಕೋತ ಹೋದ್ರೆ ಟೈಮ್ ಸಿಗಂಗಿಲ್ಲ ಅಂತೇಳಿ ಕಿಶನ್ ಹಂಗೆ ಸಿಂಪಲಾಗಿ home tour ಅಂದ್ರೆ home tour ಏನೇನು ಇರ್ತೈತಿ ಏನೇನಿಲ್ಲ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಆಕೆ ಬ್ಯುಸಿ ಇದ್ದಳು, ಎಲ್ಲ ನಾಳೆದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳಕತ್ತಿದ್ರು, ಎಲ್ಲ ಬ್ಯುಸಿ ಇದ್ದರು. ಹಾಗಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಮನೆಗೆ ಜನನೂ ಬಂದಿದ್ದರು, ಸ್ವಲ್ಪ ಮಾತಾಡ್ಕೋತ ಅವೆಲ್ಲ ಆಗಲಿಲ್ಲ. ಹಾಗಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಸುಮ್ಮ ಬರೀ ವಿಡಿಯೋ ಮಾಡ್ಕೊಂಡು ಬಿಟ್ನಿ. ಯಾಕಂದ್ರೆ ನಾಳೆನೂ ಟೈಮ್ ಸಿಗ್ತೈತಿಲ್ಲೋ ಗೊತ್ತಿಲ್ಲ ಅಂತೇಳಿ ಕಿಶನ್ ಬರೀ ಮೊದಲು ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡಿಕೊಂಡು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ಬೇಕಂತೇಳಿ ಕಿಶಿಂದ ಈಗ ವಾಯ್ಸ್ ಕೊಡಾಕತ್ತೀನಿ ನೋಡಿರಿ. ಈಗ ಎಂಟ್ರೆನ್ಸ್ ಬಾಗಿಲಂತೂ ನೋಡಿದ್ರಿ ನೀವು. ಒಳಗೆ ಬಂದ ತಕ್ಷಣ ನಮ್ಮ ಬಾಡಿಗೆ ಮನೆಯೊಳಗೆ ಇದ್ದಂಗೆ ಸೇಮ್ ಫೋಟೋಗಳು ಸಾಲ್ಕ ಎಲ್ಲ ದೇವ್ರ ಫೋಟೋಗಳು ಅದಾವೆ. ನೆಕ್ಸ್ಟ್ ಇಲ್ಲಿ ಸೋಫಾ ಸೆಟ್ಗಳು ಅದಾವೆ, ಎಲ್ಲ ಮದುವೆ ಒಳಗೆ ಕೊಟ್ಟಿದ್ದು. ಇವರು ನಮ್ಮ ಮಾಮಾರು ಗಿಫ್ಟ್ ಕೊಟ್ಟಿದ್ದು ಮನೆ ಶಾಂತಿ ಒಳಗೆ ಸೋಫಾ ಸೆಟ್ಗಳು. ಮತ್ತು ಮದುವೆ ಕೊಟ್ಟಿದ್ದು ಅದಾವ, ಆ ಸೈಡ್ ಇಟ್ಟಿದ್ದೀವಿ ಅವಕ್ಕೂರ್ನ. ಮತ್ತಿದು ನಮ್ಮ ಅಣ್ಣಾರ ಮದುವೆ ಒಳಗೆ ಟಿಜರಿ ಕೊಟ್ಟಿದ್ದು. ಇವ್ರು ನಮ್ಮ ಅಜ್ಜಿ ನೋಡ್ರಿ, ಇವರು ಫೋಟೋದಾಗಿದ್ದವರು ಮೊನ್ನೆ ಒಂದು ಎರಡು ವರ್ಷದಿಂದ ತೀರ್ಕೊಂಡ್ರು. ಆಮೇಲೆ ಇದೊಂದು ಶೋಕೇಶ್, ಇಲ್ಲಿ ಎಲ್ಲ ಅದಾವ. ಇಲ್ಲಿ ನಮ್ಮ ಅಣ್ಣನ ಮದುವೆ ಗಿಫ್ಟ್ ಕೊಟ್ಟಿದ್ದು, ಫ್ರೆಂಡ್ಸ್ ಫ್ರೆಂಡ್ಸ್ ಗಿಫ್ಟ್ ಕೊಟ್ಟಿದ್ದು. ಇದು ನಂದು ಒಂದು ಏನು ಹಾಡು ಹಾಡಿ ನಮ್ಗೊಂದು ಇದು ಬಂದಿದ್ದು, ಪ್ರಶಸ್ತಿ ಬಂದಿದ್ದದು, ಭಾಳ ವರ್ಷದ್ದು ಐತದು, ಅಲ್ಲೇ ಇಟ್ಟೇನಿ. ಆಮೇಲೆ ಇಲ್ಲೆಲ್ಲ ನೋಡ್ರಿ, ಇದು ಒಂದು ಗಡಿಯಾರ, ಇದು ಗಿಫ್ಟ್ ಬಂದಿದ್ದು. ಇವ್ರು ನೋಡ್ರಿ ಮೇಡಮ್ ಫುಲ್ ಬ್ಯುಸಿ ಆಗಿಬಿಟ್ಟಾರ, ಫುಲ್ ಎಲ್ಲ ನಾಳೆ ಪ್ರಿಪ್ರೇಷನ್ ಜೋರೈತೆ ಅವ್ರದ್ದು. ಓಕೆ, ಇಷ್ಟೆಲ್ಲ ಆಯ್ತು. ಹಾಲ್ ಅಂತೂ ನೋಡಿದ್ರಿ ನೀವು, ಇಷ್ಟೆಲ್ಲ ಆಯ್ತು. ಹಾಲ್ ಒಳಗಂತೂ ಸಿಕ್ಕಾಪಟ್ಟೆ ಸಾಮಾನು ಅದಾವ. ಸಣ್ಣ ಮನೆ ಐತಿ, ಮನೆ ಸ್ವಲ್ಪ ಹತ್ತಿ ಆಗೈತಿ, ಸಾಮಾನುಗಳು ಜಾಸ್ತಿ ಆಗಿಬಿಟ್ಟಾವ. ಇದು ನೋಡ್ರಿ, ಇದೊಂದು ಬಸವಣ್ಣಂದು ಫೋಟೋ ಐತಿ, ಇದು ಮನೆ ಶಾಂತಿ ಒಳಗೆ ಗಿಫ್ಟ್ ಬಂದಿದ್ದ. ಆಮೇಲೆ ಹಿಂಗೆ ಲೆಫ್ಟ್ ಹೊಡೆದ್ರೆ ಇಲ್ಲಿ ಒಂದು ಬೆಡ್ರೂಮ್ ಐತಿ. ಇಲ್ಲೆಲ್ಲ ಬೆಡ್ರೂಮ, ಎ ಸಿ, ಕೂಲರ್ ಅದಾವ, ಎಲ್ಲ ಅರ್ಬಿ ಗಿರ್ಬಿ ಏನೇನು ಅದಾವ ಎಲ್ಲ ಇಲ್ಲಿ ಇಲ್ಲಿಡೋದು. ಇದೊಂದು ಎಲ್ಲ ಮದ್ವೆಗೆ ಮದ್ವೆಗೊಳಗೆ ಬಂದಿದ್ದೀವೆಲ್ಲ ಎಲ್ಲ ಸಾಮಾನು ನೋಡ್ರಿ ಜಾಸ್ತಿ ಆಗಿಬಿಟ್ಟಾವ, ಯೂಸ್ ಮಾಡೋಕೆ ಆಗ್ಲಾರ್ಕೆಲ್ಲ ಮ್ಯಾಲೆ ಇವೆಲ್ಲ ಹಳೆವು ನೋಡ್ರಿ, ಟ್ರಂಕ್ ಅವು ಇವೆಲ್ಲ ನಮ್ಗೆ ಗೊತ್ತಿರ್ಬೋದು. ಹಳಿ ಹಳ್ಳಿ ಒಳಗೆ ಇರ್ತಾವೆಲ್ಲ, ಯೂಸ್ ಮಾಡ್ತಾರೆ ಟ್ರಂಕುಗಳು ಹಳೆ ಮಂದಿಗಳೆಲ್ಲ. ಓಕೆ, ಇಷ್ಟೆಲ್ಲ ಆಯ್ತು. ಇದೊಂದು ಬೆಡ್ರೂಮ. ಇಲ್ಲಿ ನಮ್ಮ ಅಣ್ಣಾರ್ದ ಹೆಸರು ಅದಾವ ನೋಡ್ರಿ, ಮ್ಯಾರೇಜ್ ಒಳಗೆ ಮದುವೆ ಒಳಗೆ ಬರ್ಸಿದ ಹೆಸರುಗಳು ಅದಾವ.
ಆಮೇಲೆ ಬರ್ರಿ ಈಗ ಅಡುಗೆ ಮನೆಗೆ ಹೋಗೋಣ. ಹಿಂಗೆ ಹೊಡೆದು ಇಲ್ಲ ಮತ್ತು ಲೆಫ್ಟ್ ಹೊಡೆದ್ರೆ ಇಲ್ಲೊಂದು ಫ್ರಿಜ್ ಐತಿ. ಫ್ರಿಜ್ ಅದ ಮತ್ತು ಇಲ್ಲೆಲ್ಲ ಅಕ್ಕಿ ಅದಾವ, ರೇಷನ್ ಅಕ್ಕಿ, ಇವು ತಿನ್ನೋ ಅಕ್ಕಿಗಳದಾವ. ಆಮೇಲೆ ಇಲ್ಲಿ ಬಾಂಡೆ ಸಾಮಾನುಗಳು ಯೂಸ್ ಮಾಡೋಕೆ ಎಷ್ಟು ಬೇಕು ಅಷ್ಟು ಬಾಂಡೆ ಸಾಮಾನು ಇಟ್ಕೊಂಡಾರ. ನಾವು ಇಲ್ಲಿ ಇರಂಗಿಲ್ಲ, ನಮ್ಮ ಸಾಮಾನು ಏನಿಲ್ಲ ಇಲ್ಲಿ, ಎಲ್ಲ ಅವರು ಅದಾವ. ಇಲ್ಲೆಲ್ಲ ನೋಡ್ರಿ, ಇವೆಲ್ಲ ಹಳೆ ಸಾಮಾನುಗಳು ಮತ್ತೆಲ್ಲ ಹೊಸ ಸಾಮಾನುಗಳು. ಯೂಸಿಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡಾರ, ಉಳ್ದಿದ್ದೆಲ್ಲ ಮೇಲೆ ಇಟ್ಬಿಟ್ರೆ ಯೂಸ್ ಮಾಡೋಕ್ಕಾಗಲಾರ್ದು. ಇವೆಲ್ಲ ನೋಡ್ರಿ ಅಡುಗೆ ಸಾಮಾನುಗಳು, ಖಾರ, ಉಪ್ಪು, ಹುಳಿ, ಮೆಣಸಿನ್ಕಾಯಿ, ಅದು ಇದು ಸುಡ್ಗಾಡು ಎಲ್ಲ ಇಲ್ಲಿ ಅದಾವ. ಇಲ್ಲೊಂದು ಗ್ಯಾಸ್ ಐತಿ, ಕೆಳಗೊಂದು ಗ್ಯಾಸ್, ಒಲಿ ಗ್ಯಾಸ್. ಆಮೇಲೆ ಇಲ್ಲ ತರಕಾರಿ ಇಡ್ತಾರೆ. ಇಲ್ಲೊಂದು ಸಿಂಕ್ ಐತಿ, ಸಿಂಕ್ನ್ಯಾಗ ನೀರು ಬರ್ತಾವ. ಆಮೇಲೆ ಇಲ್ಲೆಲ್ಲ ಅಡುಗೆ ಮಾಡೋದು. ನೆಕ್ಸ್ಟ್ ಇಲ್ಲಿ ಲೆಫ್ಟ್ ಸೈಡ್ ಬಂದ್ರೆ ಇಲ್ಲೊಂದು ದೇವ್ರ ಕೊಲಿ, ಸಿಂಪಲಾಗಿ ದೇವ್ರ ಕೊಲಿ ಮಾಡಿದ್ದೀವಿ. ಇಲ್ಲೆಲ್ಲ ದೇವ್ರು ನೋಡ್ರಿ ಒಳಗೆ ನಮ್ಮ ಮನೆ ದೇವ್ರು ಎಲ್ಲ ಅದಾವ. ಇಲ್ಲೊಂದು ತೆಂಗಿನಕಾಯಿ ನೋಡ್ರಿ ಹೆಂಗೆ ಸಿಗ್ತೈತೆ ಅದು ತೆಂಗಿನಕಾಯಿ. ನಮ್ಮ ಮನ್ಯಾಗ ವರ್ಷಕ್ಕೆ ಒಂದೊಂದು ತೆಂಗಿನಕಾಯಿ ಚಿಗಿತಾವ, ಅದನ್ನು ಒಯ್ದು ತೋಟದೊಳಗೆ ಹಚ್ತೀವಿ, ನಾಟ್ತಾವ. ಆಮೇಲೆ ಇದೊಂದು ಸಿಂಪಲಾಗಿ ಬೆ ಇಲ್ಲಿ ಒಂದು ಬಾತ್ರೂಮ್ ಐತಿ, ಟಾಯ್ಲೆಟ್ ಹೊರಗಡೆ ಐತ್ರಿ, ಒಳಗಡೆ ಮಾಡಿಲ್ಲ, ಬರೀ ಬೆ ಇದು ಬಾತ್ರೂಮ್ ಅಷ್ಟೇ ಐತಿ. ಇವ್ರು ಮೇಡಮ್ ಅವ್ರದ್ದು ಪ್ರಿಪೇರೆನ್ಸ್ ಜೋರು ಐತಿ, ಇನ್ನೂ ಮುಗಿಯಂಗಿಲ್ಲ ಅವ್ರದ್ದು. ಅವ್ರೇನು ಮಾತಾಡ್ಸೋದು ಬೇಡ. ಹಿಂಗೆ ನೋಡೋಟಿಗೆ ಹೊರಗೆ ಬಂದು ನೋಡೋಟಿಗೆ ಕತ್ಲಾಗಿಬಿಟ್ಟಿರ್ತಿರಿ ಅದು. ಕತ್ಲಾಗೋಟಿಗೆ ಎಲ್ಲ ಎಲ್ಲ ಭಾಳ ಲೇಟಾಗಿತ್ತು. ಇದೊಂದು ನೋಡ್ರಿ ನಮ್ಮ ಟಾಮಿ ಅಂತೇಳಿ ಕಿಶನ್ ನಾಯಿ ಇದು. ಇದೊಂದು ನಮ್ಮ ಮನ್ಯಾಗ ಇರ್ತೈತಿ. ಇವೆಲ್ಲ ಆಡು ಮರಿಗಳು ನೋಡ್ರಿ, ನೀವು ಆಗಲೇ ನೋಡ್ರಿ. ಆಚೆ ಕಡೆ ಒಂದು ಮನೆ ಐತಿ, ಇದೇ ಸೇಮ್ ಟು ಸೇಮ್ ಆ ಸೈಡ್ ಐತಿ, ಅದು ಬಾಡಿಗೆ ಕೊಟ್ಟಿದ್ದೀವಿ. ಹಿಂಗೆ ಮ್ಯಾಲೆ ಹೋದ್ರೆ ಟೆರಸ್ ಟೆರಸ್ ಐತಿ. ಮತ್ತು ಇಲ್ಲಿ ನೋಡ್ರಿ ಇದೊಂದು ನಮ್ದು ಶೆಡ್, ಪತ್ರೆ ಶೆಡ್. ಅಂದ್ರೆ ಇಲ್ಲ ಸ್ವಲ್ಪ ರೊಟ್ಟಿ ಅಡುಗೆ ಮಾಡಕ್ಕೆ, ನೀರು ಕಾಯ್ಸಕ್ಕೆ ಅಂತ ಹೇಳ್ಕಿಶನ್, ಮತ್ತು ಇವು ಆಡುಗಳು ದನಗಳು ಎಲ್ಲ ಕಟ್ಟಾಕ ಅಂತ ಹೇಳ್ಕಿಶಂದನ ಒಂದು ಶೆಡ್ ಮಾಡಿದಾರೆ. ಇಲ್ಲೆಲ್ಲ ನೋಡ್ರಿ ಇದು ಗಾರ್ಡನ್ ನಮ್ಮ ಮಮ್ಮಿ ಕ ಮಾಡಿದ್ದೆಲ್ಲ. ಇದ್ರಾಗ ನೋಡ್ರಿ ಎಲ್ಲ ಥರ ಗಿಡಗಳು ಅದಾವ. ಇದ್ರಾಗ ಹೂವಿನ ಗಿಡಗಳು ಒಂದು ಥರ ಹೂವಿನ ಹೂವು ಇಲ್ಲ ಅನ್ನಂಗಿಲ್ಲ, ಎಲ್ಲ ಚೆಂಡು ಹೂವು, ದಂಡಿ ಹೂವು, ಮಲ್ಲಿಗೆ ಹೂವು, ಆ ಹೂವು ಈ ಹೂವು ಎಲ್ಲ ಥರನೂ ಹೂವಿನ ಗಿಡಗಳು ಇಲ್ಲಿ ಅದಾವ. ಮತ್ತು ಏನೇನು ಬೇಕು ಸ ಬಾದಾಮಿ ಗಿಡ ಮತ್ತು ಅದು ಇದು ಎಲ್ಲ ಗಿಡಗಳನ್ನು ಹಚ್ಚಿದಾರೆ. ಇಷ್ಟೇ ಜಾಗದಾಗೂ ಎಲ್ಲ ಥರ ಮಾಡಿದಾರೆ. ಮತ್ತು ಇಲ್ಲಿ ಒಳಗೆ ನೋಡೋಣ ಬರ್ರಿ ಏನೇನೈತಿ. ಏನಿಲ್ಲ ಇಲ್ಲಿ ಇದ್ರಾಗ ಏನಿಲ್ಲ ಇಲ್ಲ. ಸ್ವಲ್ಪ ದನ ಕಟ್ಟಾಕ, ಆಡುಗಳು ಎಲ್ಲ ಕಟ್ಟಾಕ ಸ್ವಲ್ಪ ಜಾಗ ಚಾಟ್ ಮಾಡ್ಕೊಂಡಾರ. ಇಲ್ಲೆಲ್ಲ ಉಳ್ಳಾಗಡ್ಡಿ ವೇಸ್ಟೇಜ್ ಸಾಮಾನುಗಳು ಸ್ವಲ್ಪ ಇಟ್ಟಿದಾರೆ ನೋಡ್ರಿ. ಫೈನಲಾಗಿ ಮನೆ ಹಿಂಗೈತಿದ ನೋಡ್ರಿ. ಫ ಇದು ಬಾಡಿಗೆ ಮನೆ ಇದೆ, ಇಲ್ಲಿ ಬಾಡಿಗೆ ಅದಾರ ಒಬ್ರು. ಇಷ್ಟು ದಿನ ಖಾಲಿ ಇತ್ತದ, ಈಗ ಯಾರೋ ಬಂದಿದ್ದಾರೆ ಬಾಡಿಗೆ. ಲೆಫ್ಟ್ ಸೈಡಿಂದ ಈ ಕಡೆಯಿಂದ ನೋಡಿದ್ರೆ ಹಿಂಗೈತಿ. ಇಲ್ಲಿ ಈ ಈ ಸೈಡ್ ಕುಲ್ಲ ಐತಿ ಇಲ್ಲಿ ಜಾಗ, ಇದು ಒಬ್ಬರ ಜಾಗ ಐತಿ. ಇವರಂತೂ ಫುಲ್ ಖುಷಿ, ಇವರು ಓಡಾಡೋದು ಜಿಗಿದಾಡೋದು ಜೋರು ಇತ್ತು ಇವರು. ಈಗ ಬರ್ರಿ ಮ್ಯಾಗ ಹೋಗೋಣ, ಟೆರಸ್ ಮ್ಯಾಗ. ಟೆರಸ್ ಮ್ಯಾಗ ನೋಡೋಣ ಹೆಂಗೈತಿ ನೋಡೋಣ ಬರ್ರಿ.
ಭಾಳ ಹತ್ತೈತಿ ಮ್ಯಾಗ ಏರಾಕ ಜಾಗ ಅಷ್ಟೊಂದು ದೊಡ್ಡದಿಲ್ಲ. ಯಾಕಂದ್ರೆ ಸಿ ಹತ್ತಿ ಜಾಗದೊಳಗನೆ ಎಲ್ಲ ಥರ ಕೂಡಿಸ್ಬೇಕಂದ್ರೆ ಸ್ವಲ್ಪ ಜಾಗ ಕಡಿಮೆ ಆಗ್ತೈತಿ. ಇಲ್ಲಿ ಸನ್ಸೆಟ್ ನೋಡ್ರಿ, ಎಲ್ಲ ಸೂರ್ಯ ಮುಳುಗಾಕತ್ತಾನ. ಓಕೆ, ಫೈನಲ್ ಆಗಿ ಇದೊಂದು ಟೆರಸ್ ಇಷ್ಟೈತಿ. ಇಲ್ಲ ಎಲ್ಲ ರಾತ್ರಿ ಫುಲ್ ಮಸ್ತ್ ಗಾಳಿ ಬಿಟ್ಟಿರ್ತೈತಿ ರಾತ್ರಿ ಎಲ್ಲ. ಇಲ್ಲೇ ಮಲ್ಕೋತೀವಿ ಎಲ್ಲರೂ ನಾವು. ಇವೇನು ಇವೇನಂತ ನೋಡತ್ತಿರಲ್ಲ ನೀವು, ಇದು ಇವೇನಂದ್ರೆ ಜೋಳ, ಜೋಳ ಕಾಳುಗಳೆಲ್ಲ ಹಾಕಿಡ್ತಾರೆ ಇದ್ರಾಗ. ಕಾಳುಗಳು ಇಟ್ಟರೆ ಏನೂ ಆಗಂಗಿಲ್ಲ, ಹುಳ ಹತ್ತಂಗಿಲ್ಲ, ನುಸಿ ಆಗಂಗಿಲ್ಲ. ಪುಡಿ ಹಚ್ಚಿ ಇಟ್ಟುಬಿಟ್ರೆ ಮಳೆ ನೀರ ಗೀರ ಏನೂ ಹತ್ತಂಗಿಲ್ಲ, ಯಾವುದೇ ಹುಳುಗಳಂತೂ ಮಾತ್ರ ಮೊದಲು ಹತ್ತಂಗಿಲ್ಲ, ಕೆಡಂಗಿಲ್ಲ. ಒಟ್ಟು ಕಾಳುಗಳು ಯಾವ ಒಟ್ಟು ಕೆಡಂಗಿಲ್ಲ. ಅದಕ್ಕಾಗಿ ಅವು ಎರಡು, ಒಂದ್ರೊಳಗೆ ಗೋಧಿ, ಒಂದ್ರೊಳಗೆ ಜೋಳ ಅದಾವೆ. ಓಕೆ, ಇಲ್ಲೊಂದು ಪಪ್ಪಾಯ ಗಿಡ ಐತಿ, ಪಪ್ಪಾಯ ಹಣ್ಣಾಗಿದಾವೆ. ಇಲ್ಲಿಂದ ನಿಂತು ನೋಡಿದ್ರೆ ಬಾಗೇವಾಡಿ ಕಾಣಿಸ್ತೈತಿ, ಫುಲ್ ಊರು ಕಾಣಿಸ್ತೈತಿ. ಮತ್ತು ಇಲ್ಲಿ ನಾವು ಫಸ್ಟ್ ಮನೆ ಕಟ್ಟಕ್ಕೆ ಬಂದುವಾಗ ಈ ನಾಲ್ಕು ವರ್ಷದ ಹಿಂದೆ ಈ ಮನೆ ಕಟ್ಟುವಾಗ ಇಲ್ಲಿ ಆಜು ಬಾಜು ಯಾವುದೂ ಮನೆಗಳಿರಲಿಲ್ಲ. ಈಗೆಲ್ಲ ಆಗಿದಾವ. ನಮ್ಮ ಮೇಡಮ್ ಬಂದ್ರಿ, ನಮ್ಮ ಮೇಡಮ್ ಬಂದರು, ಈಗ ಅವ್ರು ಮಾತಾಡ್ತಾರೆ.
ಓಕೆ ಗಾಯ್ಸ್, ನೋಡಿದ್ರಲ್ಲ ನಮ್ಮ ಮನೆ home tour ಇವತ್ತು ಹೆಂಗಿತ್ತಂತ. ಮನೆ ಸ್ವಲ್ಪ ಹೊತ್ತು ಮುನಿಗೆ ವಿಡಿಯೋ ಮಾಡೋದ್ರಿಂದ, ಯಾಕಂದ್ರೆ ಟೈಮ್ ಇಲ್ಲ, ನಾಳೆ ಬೆಳಗ್ಗೆನೇ ಹೋಗೋದ್ರಿಂದ ನಾಳೆ ಬೆಳಗ್ಗೆನೂ ವಿಡಿಯೋ ಮಾಡೋಕ್ಕಾಗಲ್ಲ. ಈಗ ನಾವು ಲೇಟಾಗಿ ಬಂದೀವಿ, ಲೇಟಾಗಿ ಈಗಲೂ ವಿಡಿಯೋ ಮಾಡೋಕ್ಕಾಗಲ್ಲ. ಸ್ವಲ್ಪ ಟೈ ಬೆಳಕೈತಿ, ಹಂಗಾಗಿ ಸ್ವಲ್ಪ home tour ಮಾಡಲೇಬೇಕಂತೇಳಿ ಕಿಶನ್ ಸ್ವಲ್ಪ ಮಾಡ್ಕೊಂಡ್ವಿ. ಸ್ವಲ್ಪ ಕ್ಲಿಯರಿಟಿ ಕಮ್ಮಿ ಇರ್ಬೋದು, ಅಡ್ಜಸ್ಟ್ ಮಾಡ್ಕೋರಿ. ನಮ್ಮ ಮನೆ ನೋಡಿದ್ರಲ್ಲ ಹೆಂಗಿತ್ತು, ನಮ್ಮ ಅಪ್ಪ ಅಮ್ಮ ಎಲ್ಲರೂ ನೋಡಿದ್ರಲ್ಲ, ನಮ್ಮ ಅಣ್ಣ ಒಬ್ಬರು, ನಮ್ಮಪ್ಪ ಎಲ್ಲರೂ ನೋಡಿದ್ರಲ್ಲ. ಇಷ್ಟ ಆಗಿತ್ತು ನಮ್ಮ ಮನೆ home tour. ಮತ್ತು
ಮನೆ home tour ಏನಾರು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ.
ನಮ್ಮ ಮನೆ ಸ್ವಲ್ಪ ಇಷ್ಟ ಆಗಿದ್ರೆ ಮತ್ತು ನಾವು ಈಗ ಬೆಳಿಗ್ಗೆ ಊರಿಗೆ ಹೋಗ್ತೀವಿ, ಬೆಳಿಗ್ಗೆ ಬೆಳಗ್ಗೆನೆ. ಇಲ್ಲಿಂದ ಯಾವ ಮಾತು ವಿಡಿಯೋ ಮಾಡೋಕ್ಕಾಗಲ್ಲ ಇಲ್ಲಿ. ಮತ್ತು ಊರಿಗೆ ಹೋಗಿಂದನ ಅಲ್ಲಿ ಬೆಳಗಾವಿಗೆ ಹೋಗಿಂದ ವಿಡಿಯೋಗಳು ಸ್ಟಾರ್ಟ್ ಆಗ್ತಾವೆ. ಹೊಸ ಹೊಸ ಕಂಟೆಂಟ್ ಜೊತೆಗೆ ವ್ಲಾಗ್ ತೊಗೊಂಡು ಬರ್ತೀವಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳು ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ಖುಷಿಯಾಗಿರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಹಾಗೆ ನಗ್ತಾ ಇರ್ರಿ ಅಂತ ಹೇಳ್ತಾ
ಮತ್ತೆ ಮುಂದಿನ ವಿಡಿಯೋ ಸಿಗ್ತೀವಿ. ಅಲ್ಲಿವರೆಗೂ tata, bye bye, take care, bye.
take care guys.